Hi friends, welcome to our channel. ಇವತ್ತು ನಾವು ಕೊಬ್ಬರಿ ಉಂಡಿ ಮಾಡೋಣಂತ. ಕೊಬ್ಬರಿ ಉಂಡಿ ಹೆಂಗ್ ಮಾಡೋದಂತ ಹೇಳಿ ನಿಮ್ ಜೊತೆಗೆ ಶೇರ್ ಮಾಡ್ಕೋತೇನಿ. ನಮ್ ಕಡೆ ಬಾಣಂತನದ ಟೈಮ್ನಲ್ಲಿ ಹೆಣ್ಮಕ್ಳಿಗೆ ಮೇನ್ ಕೊಡುವಂತ ಫುಡ್ ಅಂತಾನೆ ಹೇಳ್ಬೋದು ಇದನ್ನ. ಕೊಬ್ಬರಿ ಉಂಡಿ ಮಾಡಾಕ ಅರ್ಧ ಕೆಜಿ ಕೊಬ್ಬರಿ ತಗೊಂಡಿನಿ, ಸಣ್ಣದಾಗಿ ತುರ್ಕೊಂಡು ಇಟ್ಕೊಂಡಿನಿ. ದ್ರಾಕ್ಷಿ, ಉತ್ತತ್ತಿ, ಗೋಡಂಬಿ, ಬಾದಾಮಿ ಎಲ್ಲ ಸಣ್ಣಗ ಜಜ್ಕೊಂಡು ಇಟ್ಕೊಂಡಿನಿ. 0.75 ಕೆಜಿ ಬೆಲ್ಲ ತಗೊಂಡಿನಿ, 5ರಿಂದ 6 ಏಲಕ್ಕಿ, 100 ಗ್ರಾಮ್ ತುಪ್ಪ, 50 ಗ್ರಾಮ್ ಅಂಟು. ಗ್ಯಾಸ್ ಸ್ಟಾರ್ಟ್ ಮಾಡಿ ಇಟ್ಕೊಂಡು ಒಂದು ತವಾ ಇಟ್ಕೊಳ್ಳೋಣ. ಅದ್ರಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಂಟನ್ನ ಹುರ್ಕೊಳ್ಳೋಣಂತ. ಲೋ ಫ್ಲೇಮ್ ಇಟ್ಕೊಂಡು ಅಂಟನ್ನ ಹುರ್ಕೋಬೇಕ್ರಿ. ಯಾವ ಥರ ಉಬ್ಬಾತಾವ ನೋಡ್ರಿ ಅಂಟ. ಈಗ ಇದನ್ನ ಒಂದು ಪ್ಲೇಟಿಗೆ ಹಾಕೊಳ್ಳೋಣಂತ. ಅದ ತವದೊಳಗೆ ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ನ ಹುರ್ಕೋಬೇಕಂತ ಏನಿಲ್ಲ, ಹಂಗನೂ ಹಾಕ್ಬೋದ. ಡ್ರೈ ಫ್ರೂಟ್ಸ್ನ ತುಪ್ಪದಾಗ ಹುರ್ಕೊಳ್ಳೋದ್ರಿಂದ ಉಂಡಿ ರುಚಿಯಾಗಿರ್ತೈತಿ ಮತ್ತು ಫ್ಲೇವರು ಚೆನ್ನಾಗಿ ಬರ್ತೈತಿ. ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕ. ಈಗ ಆಣ ಮಾಡಾಕ ಇಟ್ಕೊಳ್ಳೋಣಂತ. ಈ ಬೌಲಿಂದ 1.5 ಬೌಲ ನೀರು ಹಾಕೊಳತ್ತೀನಿ. ಹೆಚ್ಚಿಗೆ ನೀರು ಹಾಕೊಂಡ್ಬಿಟ್ರೆ ಆಣ ಬರಕ್ ಲೇಟ್ ಆಗ್ತೈತಿ. ಈಗ ಇದಕ್ಕೆ ಬೆಲ್ಲ ಹಾಕೊಂಡ ಮಿಕ್ಸ್ ಮಾಡ್ಕೊಳ್ಳೋಣ. ಕೊಬ್ಬರಿ ಉಂಡಿನ ಎಲ್ಲ ವಯಸ್ಸಿನವರು ತಿನ್ಬಹುದ. ಇದ್ರೊಳಗೆ ಕ್ಯಾಲ್ಸಿಯಂ ಕಂಟೆಂಟ್ ಜಾಸ್ತಿ ಇರ್ತೈತಿ ಮತ್ತು ಕೊಬ್ಬರಿ ಉಂಡಿ ಆರೋಗ್ಯಕ್ಕೂ ತುಂಬಾ ಒಳ್ಳೇದ. ಮೀಡಿಯಂ ಫ್ಲೇಮ್ ಇಟ್ಕೊಂಡ ಅಣ ಮಾಡ್ಕೊಳ್ಳೋಣ. ಈ ಥರ ನೊರೆ ನೊರೆ ಬರಕತ್ರ ಅಣ ಬರಕ್ ಸ್ಟಾರ್ಟ್ ಆಗೈತೆ ಅಂತ ಅರ್ಥ. ಇದನ್ನ ಅವಾಗವಾಗ ಚೆಕ್ ಮಾಡ್ಕೊಂತ ಇರ್ಬೇಕ. ನಾನು ಕೈಯಿಂದ ಚೆಕ್ ಮಾಡಾಕತ್ತೀನಿ ನೋಡ್ರಿ, ಎಳಿ ಬರಾಕತ್ತಿಲ್ಲ, ಇನ್ನೂ ಹಣ ಬರ್ಬೇಕಿದ್ದ. ಇಲ್ಲ ಅಂತಂದ್ರೆ ಬೌಲ್ನಾಗ ನೀರ್ ಹಾಕೊಂಡ ಅದ್ರೊಳಗೂ ಹಾಕಿ ಟೆಸ್ಟ್ ಮಾಡ್ಕೋಬೋದ. ಅದನ್ನು ಮಾಡೇನ್ ನಾನು. ಅದೆಲ್ಲ ಸ್ಪ್ರೆಡ್ ಆಗತೈತಿ, ಇನ್ನೂ ಹಣ ಬಂದಿಲ್ಲ. ಈಗ ಒಂದು ಬೌಲ್ನ್ಯಾಗ ಹಣ ಹಾಕಿ ನೋಡ್ಕೊಳತ್ತೀನಿ. ಲೈಟಾಗಿ ಹಣ ಬಂದೈತಿ. ಈಗ ಗ್ಯಾಸ್ ಆಫ್ ಮಾಡ್ಕೊಳತ್ತೀನಿ ನೋಡ್ರಿ. ಈ ತರ ಬರ್ಬೇಕ, ನೀರೊಳಗೆ ಸ್ಪ್ರೆಡ್ ಆಗ್ಬಾರ್ದದ. ಈ ತರ ಗಟ್ಟಿಯಾಗಿ ಬಂದೈತಿ. ಏಲಕ್ಕಿ ಹಾಕೊಳ್ಳೋಣ ಈಗ. ಅಂಟು, ಹುರ್ಕೊಂಡಿರೋ ಡ್ರೈ ಫ್ರೂಟ್ಸು, ಕೊಬ್ಬರಿ ಎಲ್ಲ ಹಾಕ್ಕೊಂಡು ಹಣದೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಕುಕ್ಕರ್ನ ಯಾಕೆ ತೊಗೊಂಡೇನಿ ಅಂತಂದ್ರೆ ಹಿಡ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ಹೆಲ್ಪ್ ಆಗ್ತೈತಿ, ಅದಕ್ಕೆ ಕುಕ್ಕರ್ನ ತೊಗೊಂಡೇನಿ.
ಎಲ್ಲ ಮಿಕ್ಸ್ ಆಗೋಂಗ್ ಚಂದಮ್ಗೆ ಕಲಸ್ಕೊಳ್ಬೇಕ. ನೋಡ್ರಿ, ಎಲ್ಲ ಮಿಕ್ಸ್ ಆಗ್ಬೇಕ ಚಂದಮ್ಗೆ, ಎಲ್ಲ ಕೂಡ್ಕೋಬೇಕ ಆಣದೊಳಗ. ಬಿಸಿ ಬಿಸಿ ಇದ್ದಾಗನ ಉಂಡಿ ಕಟ್ಕೊಂಡ್ಬಿಡ್ಬೇಕ. ನಾಗರ ಪಂಚಮಿ ಹಬ್ಬದಾಗು ಜಾಸ್ತಿ ಮಾಡುವಂತ ಉಂಡಿ ಅಂತ ಹೇಳ್ಬೋದು ಇದನ್ನ. ಈಗ ಒಂದ್ ಬೌಲ್ನ್ಯಾಗ ನೀರ್ ಹಾಕೊಂಡ ನೀರ್ ಕೈಗೆ ಸ್ವಲ್ಪ ಹಚ್ಕೊಂಡ್ ಹಚ್ಕೊಂಡ ಉಂಡಿ ಕಟ್ಕೋಬೇಕ, ಯಾಕಂದ್ರ ಭಾಳ ಸುಡ್ತಿರ್ತೈತದ. ಭಾಳ ಏನ್ ನೀರ್ ಹಚ್ಕೊಳಕ್ ಹೋಗ್ಬಾರ್ದ್ರಿ, ಸ್ವಲ್ಪ ಸ್ವಲ್ಪ ಹಚ್ಕೊಂಡ ಉಂಡಿ ಕಟ್ಕೋಬೇಕ. ನೋಡ್ರಿ, ಈ ತರ. ನಾಗರ ಪಂಚಮಿ ಒಳಗ ವಿವಿಧ ತರ ಉಂಡಿ ಕಟ್ತಿರ್ತೀವಿ, ಅದ್ರಾಗ ಕೊಬ್ಬರಿ ಉಂಡಿನೂ ಒಂದ. ಭಾಳ ಈಸಿ ಐತ್ರಿ. ಮೇನ್ ಏನಂದ್ರ ಅಣ ಮಾಡ್ಕೊಳ್ಳೋದು ಗೊತ್ತಿರ್ಬೇಕು. ಅಣ ಒಂದ್ ಕರೆಕ್ಟ್ ಆತಂದ್ರ ಉಂಡಿ ಮಾತ್ರ ಮಸ್ತ್ ಆಕ್ಕಾವು. ಅರ್ಧ ಕೆಜಿ ಕೊಬ್ಬರಿ ತಗೊಂಡೆ ನಾನು, ಅದ್ರೊಳಗ 20ರಿಂದ 25 ಉಂಡಿ ಆಗಿದಾವ. ಈ ವಿಡಿಯೋ ನಿಮಗ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಮತ್ತು ಹಂಗ ಸಬ್ಸ್ಕ್ರೈಬು ಮಾಡ್ರಿ. Thank you for watching.